ನನಗೆ ಇವತ್ತಿನ ಪ್ಲಾನಿಂಗ್ ನಮ್ಮ ಕಾರಂಜಿ ಬೆಟ್ಟ ಬೆಳ್ತಂಗಡಿ ಮತ್ತು ನಮ್ಮ ಬಂಟ್ವಾಳದ ಸೆಂಟ್ರಲ್ಲಿರೋಂಥ ಒಗ್ಗದಲ್ಲಿರೋಂಥ ಕಾರಂಜಿ ಬೆಟ್ಟವನ್ನು ಹತ್ತೋದು. ಇದು 4 ಯುಗ ಕಳೆದ್ರಂಥ ಒಂದು ಬೆಟ್ಟ ಅಂತೆ. ಹಂಗಾಗಿ ತುಂಬ ಇದು ಇತಿಹಾಸಗಳು ಇರೋಂಥ ಜಾಗ, ಪುಣ್ಯಸ್ಥಳ ಕೂಡ. ಅದನ್ನು ಯಾರೂ ಇವತ್ತುವರೆಗೆ ಹತ್ತಿಲ್ಲ. ಅದಕ್ಕೆ ನಾನು ಮೊದಲನೇ ಸರಿ ಹತ್ತಿದ್ರೆ ಒಂದು ಸ್ವಲ್ಪ ಖುಷಿ, ಎಕ್ಸೈಟ್ ಆಗಿದ್ದೀನಿ.
10:30ಗೆ ಸ್ಟಾರ್ಟ್ ಮಾಡಿದ್ದಾರೆ. ಒಂದು 25 ನಿಮಿಷ ಆಯಿತು. 25 ನಿಮಿಷದಲ್ಲಿ ಇನ್ನು ಕೇವಲ ಒಂದು 10 ನಿಮಿಷದಲ್ಲಿ ರೀಚ್ ಆಗ್ತಾರೆ. ಇಂಥ ಸಾಧನೆಯನ್ನು ಮಾಡಿದಾರಲ್ಲ, ಅದು ಭಾರಿ ಒಂದು ನಮಗೊಂದು ಖುಷಿಯ ವಿಷಯ.
ಹೆಚ್ಚು ಜನಗಳಿಗೆ ಒಂದು ಧೈರ್ಯ ಕೊಡುವಂತಂದರೆ ಒಂದು ಸ್ಪೋರ್ಟ್ಸ್ಮನ್ ಸ್ಪಿರಿಟಲ್ಲಿ ತಗೊಂಡು ಎಲ್ಲರ ಮನಸ್ಸಲ್ಲಿ ಇರುವಂಥ ಒಂದು ಜಿಜ್ಞಾಸೆ, ಅದರಲ್ಲಿ ಹತ್ತುವುದಾ ಇಲ್ವ ಅಂತ ಹೇಳಿ ಅದನ್ನು ಅವರು ಇಲ್ಲಿ ಬಂದು ನೆರವೇರಿಸಿದ್ದಾರೆ. ಅವರಿಗೆ ತುಂಬ ಅಭಿನಂದನೆಗಳು ನಮ್ಮ ಊರಿನ ಪರ.
ಖುಷಿ ಆಯ್ತು ನೋಡಿ. ನಮಗೆ ನೋಡುವಾಗ ಹೆದರಿಕೆ ಆಗ್ತಾ ಇತ್ತು, ನಮ್ ಹತ್ತಾರ ಇಲ್ವಾ ಅಂತ ಇತ್ತು, ಆದ್ರೆ ಹತ್ತಿದ್ರಲ್ಲ ಖುಷಿ ಆಯ್ತು ನೋಡಿ, ಫಸ್ಟ್ ನೋಡುದು.
ಹೌದು, ಇವರೊಂದು ಸಾಹಸ ನಮ್ಮ ಕಾರಿಂಜ ಕ್ಷೇತ್ರದಲ್ಲಿ ಪ್ರಥಮ ಬಾರಿಗೆ ಬಂದು ತುಂಬ ಒಂದು ಅತ್ಯುತ್ತಮವಾದ ಒಂದು ಸಾಹಸ ಕಾರ್ಯವನ್ನು ಮಾಡಿದ್ದಾರೆ.
ತುಂಬ ಜನರಿಗೆ ಭಾರಿ ಖುಷಿಯಾಗಿದೆ, ಎಲ್ಲ ಜನರು ಬಂದಿದ್ರು. ಈಗ
ತೆಂಗಿನ ಬಗ್ಗೆ ಹತ್ತಲಿಕ್ಕೆ ಸಾಧ್ಯ ಇಲ್ಲ, ಹಾಗೆ ಸಾಧ್ಯ ಇಲ್ಲ.
ತುಂಬ ಖುಷಿ ಆಗ್ತಿದೆ. ಇಷ್ಟವರೆಗೆ ಇಲ್ಲಿ ಅಂತ ಇದು ಮಾಡಲಿಲ್ಲ, ಈ ಸಲ ಅವರಿಗೆ ಒಳ್ಳೆಯದಾಗಲಿ.
ಭಾರಿ ಕಷ್ಟದ ಬೆಲೆ. ಬಾಕಿ ನಿನ್ನ ಜಾಗ ಬರ್ತದೆ. ಇಂದು ಕಾರಿಂಜ ಮಂಡ ಬಾರಿ ಕಷ್ಟ ಮಿತ್ತು ಈತಿ ಎತ್ತರ ಒಂಜಿ ಬರ್ತನ ಮಂಡ ಅಂದ್ ಅಂದ್ ಊರ್ದ ಆತಜಿ. ಬಾಕಿ ಏರ ಇತ್ತಿನ ಬರ್ತನಾಗ್ಲಿ ಇಜ್ಜಿ ಏರ್ಲ.
ಲಾಕ ಮಾತ್ರ ಎಂಕೆ ಊರ್ದಾಗ ಒಂಜಿ ಮಾತ್ರ ಒಂಜಿ ತೂಪನ ಒಂಜಿ ಭಾಗ್ಯ ರಾಜ ಸಾಧಾರಣ ಬಿಚ್ಚೋಡಿ ಇರಲ್ಲ.
ನನಗೆ 2006ರಲ್ಲಿ ಶುರು ಮಾಡಿದೆ. ನಾನು ಸೂಸೈಡ್ಗೋಸ್ಕರ ಟ್ರೈ ಮಾಡಿದ್ದು ಬಂಡೆ ಹತ್ತಕ್ಕೆ. ಅದು ಹಂಗೆ ಚೇಂಜ್ ಆಗಿ ಜನಗಳೆಲ್ಲ ಪಬ್ಲಿಕ್ಕೆಲ್ಲ ಸಪೋರ್ಟ್ ಮಾಡಿ ಇವತ್ತು ಅದು ಹಂಗೆ ಕಂಟಿನ್ಯೂ ಆಯಿತು. ನಾನು ಜೋಗದಲ್ಲಿ ಬಿದ್ದು ಸೊಂಟ ಗಿಂಟೆಲ್ಲ ಮುರ್ಕೊಂಡಿದ್ದೆ. ಇವಾಗ ಪರವಾಗಿಲ್ಲ, ಕಂಟ್ರೋಲ್ಗೆ ಬಂದೀನಿ. ಒಂದು ಫಿಸಿಕಲ್ ಆದೀನಿ, ಹಂಗೆ ಲಿಟಿಲ್ ಲಿಟಿಲ್ ಚೆನ್ನಾಗಿ ಫಿಸಿಕಲ್ ಆಗುತ್ತೆ ಅಂದ್ಕೊಂಡಿನಿ. ಸ್ವಲ್ಪ ದಪ್ಪ ಇದೀನಿ ಹಂಗೆ ಹಿಂಗೆ ಅಂತಾರೆ, ಬಟ್ ನಾನು ಇಂಜೂರ್ ಆಗಿರೋದ್ರಿಂದ ಮಜಲ್ ಸಣ್ಣ ಆದರೆ ಎಲ್ಲೆಲ್ಲಿ ಮುರಿದಿದೆ ಅಲ್ಲೆಲ್ಲ ಪೇಯ್ನ್ ಬರುತ್ತೆ. ಸ್ವಲ್ಪ ಮಜಲ್ ಬೇಕು ನನಗೆ, ಹಂಗಾಗಿ ಮಸಲ್ ಸೇವ್ ಮಾಡ್ಕೊಂಡಿನಿ. ಯಾವ ಟೈಮಿಗೆ ಬೇಕೋ ಅವಾಗ ಏರ್ಪೇರ್ ಮಾಡ್ಕೊತೀನಿ. ಕನ್ನಡಿಗರಿಂದನೇ ಅಲ್ವೇ ನಾನು ಈ ಮಲೆನಾಡು ಜನತೆ ಆಗಲಿ, ನಮ್ಮ Karnataka ದಿಂದನೇ ನಾನು ಇವತ್ತು ಬೆಳೆದು ನಿಂತದ್ದು. ನನಗೇನು ಸರ್ಕಾರದಿಂದೆಲ್ಲ ಸಪೋರ್ಟ್ ಇಲ್ಲ, ಜನಗಳಿಂದನೇ ಬೆಳೆದ. ಹಂಗಾಗಿ ನಾನು ಕನ್ನಡಿಗನಾಗಿ ಇದು ಮಾಡ್ತೀನಿ.
ಹತ್ತದಿದ್ರೆ ಸರಿ, ಆದರೆ ಅವರದೊಂದು ಕಷ್ಟ, ಅವರು ಕಷ್ಟದಲ್ಲೇ ಇರುವವರು. ಅವ್ರ ಇನ್ಕಮ್ ಎಂತ ಉಂಟಂತ ಯಾರೂ ಕೇಳುವುದಿಲ್ಲ. ಏನಾದರೂ ನೋಡ್ತಾ ಇದ್ದಾರೆ ಜನಗಳು, ಏನಾದರೂ ಅವರಿಗೆ ಸಹಾಯ ಆದರೂ ಅವರಿಗೆ ಒಳ್ಳೆಯದು, ಸ್ವಲ್ಪ ಆದರೂ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.